ಇದು ದೊಡ್ಡಬಳ್ಳಾಪುರ ನಗರದ ತಾಲೂಕು ಆಫೀಸ್ ರಸ್ತೆ, ಅಂದರೆ ಹಾಲಿನ ಡೈರಿ ಮತ್ತು ತಾಲೂಕು ಆಫೀಸ್ ರಸ್ತೆಯ ಮಾರ್ಗವಾಗಿ ಫುಟ್ಪಾತ್ ಮೇಲೆ ಇರ್ತಕ್ಕಂಥ ಫುಟ್ಪಾತ್ ಮೇಲೆ ಸಿಮೆಂಟ್ ಸ್ಲ್ಯಾಬಿಂದ ಮಾಡಿದರು, ಅದನ್ನು ಕಿತ್ತಾಕ್ತಾ ಇದ್ದಾರೆ ನೋಡ್ರಿ. ದೊಡ್ಡಬಳ್ಳಾಪುರ ನವ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ಕಾಮಗಾರಿಯನ್ನು ಕಿತ್ತಾಕ್ತಾ ಇರೋದು. ಅಂದರೆ ಇದಕ್ಕೆ 8 ಕೋಟಿನೋ 10 ಕೋಟಿನೋ ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಬೇಕು ಅಂತ ಮಂಜೂರಾಗಿದೆ. ಈ ರಸ್ತೆ ಮಾಡಿ ಇನ್ನ 3 ವರ್ಷ ಆಗೈತೆ ಅಷ್ಟೇ. 3 ವರ್ಷ ಆಗೋಕೆ ಮುಂಚೆನೇ ಈ ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಿಸೋದಕ್ಕೆ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದೆಯಂತೆ. ಆದರೆ ಚೆನ್ನಾಗಿರೋ ಕಾಮಗಾರಿ ನೋಡ್ರಿ, ಸೂಪರ್ ಆಗೈತೆ. ಇನ್ನೂ 3 ವರ್ಷ ಆಗೈತೆ ಅಷ್ಟೇ. ಅಷ್ಟ್ರ ಮಧ್ಯದಲ್ಲಿನೇ ವೈಟ್ ಟ್ಯಾಪಿಂಗ್ ಕಾಮಗಾರಿ ಮಾಡಿಸಲು ನಮ್ಮ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಮಣ್ಣು ರಸ್ತೆ ಮತ್ತು ಮೆಟಲ್ ಹಾಕಿ ತಾರ್ ರಸ್ತೆ ಮತ್ತು ಇನ್ನೂ ರಸ್ತೆಗಳು ಮಾಡದ ಇರೋವೆ ಬೇಜಾನ್ ಜಾಗಗಳಿವೆ. ಆದರೂ ಕೂಡ ಚೆನ್ನಾಗಿರೋ ರಸ್ತೆಯನ್ನು, ಫುಟ್ಪಾತನ್ನು ತೆಗೆದಾಕಿ ಇವರು ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು. ಇನ್ನು ನಮ್ಮ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಮಾಡಬೇಕಂತ ಅವಶ್ಯಕತೆ. ಸಂಧಿಗೊಂದಿಗಳಿಗೂ ಸಿಮೆಂಟ್ ಹಾಕೋದಕ್ಕೆ, ಸಿಮೆಂಟ್ ರಸ್ತೆ ಹಾಕೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ. ಆದರೆ ಚೆನ್ನಾಗಿರೋ ರಸ್ತೆಯನ್ನು 8 ಕೋಟಿ ರೂಪಾಯಿದು ಚೆನ್ನಾಗಿರೋ ರಸ್ತೆಯನ್ನು ಕಿತ್ತಾಕಿ ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದು ಮೋಸ್ಟ್ಲಿ ಹಿಂದಿನ BJP ಸರ್ಕಾರ ಮಾಡಿರ್ತಕ್ಕಂಥ ಕಾಮಗಾರಿಯನ್ನು ಕಿತ್ತಾಕಿ ಈಗ ಕಾಂಗ್ರೆಸ್ ಸರ್ಕಾರದವರು ಮಾಡಿಸ್ತಾ ಇದ್ದಾರೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಜನ ಕೂಡ ಸೊಂಟದ ಕೆಳಗಡೆ ಮಾತುಗಳ ಮಾತನಾಡ್ತಾ ಇದ್ರು, ಏನ್ರಿ ಇವ್ರಿಗೆ ಬಂದಿರೋ ರೋಗ, ಚೆನ್ನಾಗಿರೋ ರಸ್ತೆ, ಚೆನ್ನಾಗಿರೋ ಫುಟ್ಪಾತನ್ನು ಕಿತ್ತಾಕ್ತಾ ಇದ್ದಾರೆ ಅಂತ ಜನ ಬೈಕಂತ ಇದ್ರು. ಎಲ್ಲ ಸೊಂಟದ ಕೆಳಗಡೆ ಮಾತುಗಳೇ ಮಾತನಾಡ್ತಾ ಇದ್ದಾರೆ. ಈ ರಸ್ತೆಯನ್ನು ಇದು ಕಿತ್ತಾಕ್ತಾ ಇರೋದನ್ನು ನೋಡಿ ಜನ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳ ಬಗ್ಗೆ. ಯಾತಕ್ಕಂದ್ರೆ ರಸ್ತೆ ಚೆನ್ನಾಗಿದೆ, ಚೆನ್ನಾಗಿರೋ ರಸ್ತೆಯನ್ನು ಯಾಕೆ ಕಿತ್ತಾಕ್ಬೇಕು? ಇನ್ನೂ ಅಭಿವೃದ್ಧಿ ಮಾಡಬೇಕಂತ ಇನ್ನೂ ಹಲವಾರು ಕೆಲಸಗಳಿವೆ, ಅದಕ್ಕೆ ಅನುದಾನವನ್ನು ಖರ್ಚು ಮಾಡಲಿ. ಚೆನ್ನಾಗಿರೋ ರಸ್ತೆಯನ್ನು, ಚೆನ್ನಾಗಿರೋ ಫುಟ್ಪಾತನ್ನು ಕಿತ್ತಾಕ್ಬಿಟ್ಟು ಮಾಡಬೇಕಂತ ಅವಶ್ಯಕತೆ ಏನೈತೆ? ಈ ಕಾಮಗಾರಿಯನ್ನು ನೋಡ್ತಾ ಇದ್ದರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು 50% ಕಮಿಷನ್ ಹೊಡಿತಾವ್ರ ಅನ್ನೋದು ಅನುಮಾನ ಬರ್ತಾ ಐತೆ. ನೋಡ್ರಿ, ಫುಟ್ಪಾತ್ ಈ ಕಡೆ ನೋಡ್ರಿ ಚೆನ್ನಾಗಿ ಕಾಣಿಸ್ತಾ ಐತೆ, ಚೆನ್ನಾಗಿದೆ, ಯಾರಿಗೂ ಏನು ತೊಂದರೆ ಇಲ್ಲ. ಫುಟ್ಪಾತ್ ಮೇಲೆ ಓಡಾಡೋವ್ರಿಗೆ ತುಂಬ ಅನುಕೂಲವಾಗಿದೆ. ಇದನ್ನು ಮತ್ತೆ ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಬೇಕು, ವೈಟ್ ಟ್ಯಾಪಿಂಗ್ ಫುಟ್ಪಾತ್ ಮಾಡಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ 3 ವರ್ಷ ಆಗೈತೆ ಅಷ್ಟೇ. ಇದಕ್ಕೆ ನಮ್ಮ ಜನಪ್ರತಿನಿಧಿಗಳು ಮಾತ್ರ ದೊಡ್ಡದಾಗಿ ಹೇಳ್ಕೊಂತಾರೆ, ಅದು ಅನುದಾನಗಳು ಬರ್ತಾನೆ ಇಲ್ಲ ಅಂತಾರೆ. ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ಚೆನ್ನಾಗಿರೋ ರಸ್ತೆಯನ್ನು, ಚೆನ್ನಾಗಿರೋ ಫುಟ್ಪಾತನ್ನು ಕಿತ್ತು ಮಾಡ್ಬೇಕಂತ ಅವಶ್ಯಕತೆ ಏನಾಗೈತೆ? ಇದು ರಸ್ತೆ ಚೆನ್ನಾಗಿದೆ, ರಸ್ತೆ ಚೆನ್ನಾಗಿ ಹಾಳಾಗೋಗಿದ್ರೆ ರಸ್ತೆ ಹಾಳಾಗೋಗೈತೆ, ಒಳ್ಳೆ ರಸ್ತೆ ಮಾಡಬೇಕು ಅನ್ನೋದು ಹೇಳ್ಬೋದು. ರಸ್ತೆ ಚೆನ್ನಾಗಿದೆ, ಸೂಪರ್ ಆಗೈತೆ, ಎಲ್ಲ ವಾಹನಗಳು ಓಡಾಡ್ತವೆ, ಯಾವುದೇ ತೊಂದರೆ ಇಲ್ಲ, ಸಾರ್ವಜನಿಕರಿಗೂ ಒಳ್ಳೇದಾಗತ್ತೆ. ಬಟ್ ಈಗ ಚೆನ್ನಾಗಿರೋ ರಸ್ತೆಯನ್ನು, ಚೆನ್ನಾಗಿರೋ ಫುಟ್ಪಾತನ್ನು ಕಿತ್ತಾಕ್ತಾ ಇರೋದ್ರಿಂದ ಜನ ಸೊಂಟದ ಕೆಳಗಡೆ ಮಾತುಗಳನ್ನು ಮಾತನಾಡ್ತಾ ಇದ್ದಾರೆ. ಕಾರಣ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಒಬ್ಬರನ್ನ ಕೇಳಿದಾಗ, ಏನು ಸರ್ ರಸ್ತೆ ಚೆನ್ನಾಗೈತೆ ಸರ್, ಏನು ಸರ್ ಬಂದಿರೋ ರೋಗ ಇವ್ರಿಗೆ, ಚೆನ್ನಾಗಿರೋ ರಸ್ತೆಯನ್ನು ಕಿತ್ತಾಕ್ತಾ ಇದ್ದಾರೆ. ಎಲ್ಲ ನಗರಸಭೆ ವ್ಯಾಪ್ತಿಯಲ್ಲಿ ಹಲವಾರು ಕಡೆ ಇನ್ನೂ ತಾರೆ ಹಾಕಿಲ್ಲ, ತಾರೆ ಹಾಕಿಸ್ಬೋದಿತ್ತು, ಸಿಮೆಂಟ್ ರಸ್ತೆ ಹಾಕಿಸ್ಬೋದಿತ್ತು. ಅದಕ್ಕೆಲ್ಲ ಅನುದಾನವನ್ನು ಬಿಡುಗಡೆ ಮಾಡಿಸಿ ಕೆಲಸ ಮಾಡಬೇಕು. ಚೆನ್ನಾಗಿರೋ ರಸ್ತೆಯನ್ನು ಕಿತ್ತಾಕಿ ಮಾಡ್ತಾ ಇದ್ದಾರಲ್ಲ ಸರ್ ಅಂತೇಳಿ ಕೆಟ್ಟ ಮಾತು ಮಾತನಾಡಿದ್ರು. ಅದು ರೆಕಾರ್ಡ್ ಮಾಡಲಿಲ್ಲ ನಾನು.